ಮಾತೃದೇವೋಭವ TATVAMASI ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಆದರ ಸುಸ್ವಾಗತ. ನಾನು ವೆಂಕಟರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ಸ್ನೇಹಿತರೆ, ಇಲ್ಲಿವರೆಗೂ ಒಂದರಿಂದ ಎಂಟು ಸಂಖ್ಯೆವರೆಗೂ ನಾವು ಮಾತಾಡಿದ್ದೀವಿ. ಇವತ್ತು ಕೊನೆ ಸಂಖ್ಯೆ ಒಂಬತ್ತನೇ ಸಂಖ್ಯೆ. ಒಂಬತ್ತನೇ ಸಂಖ್ಯೆ ವಿಶಿಷ್ಟಗಳೆಲ್ಲ ಲಾಸ್ಟ್ ಟೈಮೆಲ್ಲ ನಾವು ಎಲ್ಲ ಎಪಿಸೋಡ್ಸಲ್ಲಿ ಮಾತಾಡ್ತಾ ಬಂದಿದ್ದೀವಿ. ಮತ್ತೆ ಮತ್ತೆ ಅದೇ ವಿಚಾರ ಮಾತಾಡಿ ನಿಮಗೆ ಬೋರ್ ಹೊಡ್ಸಲ್ಲ. ಒಂಬತ್ತನೇ ಸಂಖ್ಯೆ ಒಳ್ಳೆ ಎನರ್ಜೆಟಿಕ್ ನಂಬರ್. ಧೈರ್ಯ, ಸಾಹಸ, ಸ್ಪೋರ್ಟ್ಸು, ಮಿಲ್ಟ್ರಿ, ಪೊಲೀಸ್ ಇಂಥ ಕಡೆ ಎಲ್ಲ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗುವಂಥದ್ದು, ಅಡ್ವೆಂಚರಸ್ ಕೆಲಸಗಳನ್ನು ಮಾಡ್ತಕ್ಕಂಥ ನಂಬರು. ಈ ನಂಬರ್ ಒಂದು ವೇಳೆ ವೀಕ್ ಆಗಿದ್ದರೆ, ಈ ನಂಬರ್ ನಿಮ್ಗೆ ಸರಿಯಾಗಿ ಆಪ್ರೇಟ್ ಆಗಿಲ್ಲ ಅಂದರೆ ಇದಕ್ಕೆ ಏನು ನಾವು ಪರ್ಯಾಯ ಮಾರ್ಗಗಳನ್ನು ಬಳಸ್ಕೋಬೇಕು. ಎಲ್ಲರೂ ಕೇಳ್ತಾ ಇರ್ತಾರೆ, ಸರ್ ಇದನ್ನು ಯಾವ ಥರ ಸ್ಟ್ರೆಂತ್ ಮಾಡ್ಕೊಳ್ಳೋದು ನಂಬರ್? ನನಗೆ ನನಗೆ ಒಂಬತ್ತನೇ ನಂಬರಲ್ಲಿ ಹುಟ್ಟಿದ್ರು ಕೂಡ ನನಗೆ ತೊಂದರೆಗಳು ಬರ್ತಾಯಿದ್ವು. ನಂಬರ್ಗಳಲ್ಲಿ ಯಾವ ನಂಬರು ಕೆಟ್ಟದಿಲ್ಲ, ಒಂದರಿಂದ ಒಂಬತ್ತರವರೆಗೂ ಎಲ್ಲ ನಂಬರ್ಗಳು ಒಳ್ಳೆಯದೇ. ಆದರೆ ಕಾಂಬಿನೇಷನ್ಸ್, ಪರ್ಮಿಟೇಷನ್ಸ್ ಇಂಥದ್ದೆಲ್ಲ ಚೆನ್ನಾಗಿಲ್ಲದೆ ಇರುವಾಗ, ಹೆಸರು ಚೆನ್ನಾಗಿಲ್ಲದೆ ಇರುವಾಗ ಸ್ವಲ್ಪ ಅಡಚಣೆಗಳು ಬರೋದು ಸಹಜ. ಆದರೆ ಈ ಒಂಬತ್ತನೇ ಸಂಖ್ಯೆ ಈ ಒಂಬತ್ತನೇ ಸಂಖ್ಯೆಯಲ್ಲಿ ನಾವು ಯಾವ ದೇವ್ರನ್ನ ಆರಾಧನೆ ಮಾಡಿದರೆ, ಯಾವ ಮಂತ್ರ ಹೇಳ್ಕೊಂಡ್ರೆ, ಯಾವ ರುದ್ರಾಕ್ಷ ಹೇಳ್ಕೊಂಡಿದ್ರೆ ಒಳ್ಳೆಯದಾಗತ್ತೆ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳನೇ ಸಂಖ್ಯೆವ್ರಿಗಿಬ್ಬರಿಗೂ ಅನ್ವಯ ಆಗತ್ತೆ. ಈ ಸಂಖ್ಯೆಯವರು ಮುಖ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ಅದೇ ರೀತಿ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರಂ, ಋಣಮೋಚಕ ಮಂಗಳ ಸ್ತೋತ್ರಂ ಓದ್ಕೊಂಡಿದ್ರೆ ನಿಮ್ಗೆ ಎಂಥ ಸಾಲ ಇದ್ದರೂ ಫಟಾಫಟ್ ಕರ್ಗೋಗ್ಬಿಡತ್ತೆ. ಋಣಮೋಚಕ ಮಂಗಳ ಸ್ತೋತ್ರಂ ಜೊತೆಗೆ ಒಂದು ಚಿಕ್ಕ ಮಂತ್ರ ಹೇಳ್ತೀನಿ, ಇದು ಎಲ್ಲರಿಗೂ ಈಸಿಯಾಗಿರುತ್ತೆ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಹೇಳ್ಕೋಬೋದು. ಓಂ ಕುಂ ಕುಜಾಯ ನಮಃ. ಇಲ್ಲಿ ಕೂಡ ಬರ್ತಾ ಇದೆ ಸ್ಕ್ರೀನ್ ಮೇಲೆ, ಓಂ ಕುಂ ಕುಜಾಯ ನಮಃ. ಈ ಥರ ಹೇಳ್ಕೊಂಡಿದ್ರೆ ನಿಮಗೆ ಒಳ್ಳೆ ಫಲಿತಾಂಶಗಳನ್ನು ಕೊಡುತ್ತೆ. ಜೊತೆಗೆ ಕುಜನಿಗೆ ಹವಳ, ಕೋರಲ್ ಅಂತ ಕರಿತೀವಿ. ಇದರಲ್ಲಿ ಬೇರೆ ಬೇರೆ ಬಣ್ಣಗಳೆಲ್ಲ ಬರುತ್ತೆ. ಶ್ರೀಲಂಕಾ ಕೋರಲ್ ಅಂತ ಬರುತ್ತೆ, ಬೇರೆ ಬೇರೆ ವೈಟ್ ಕೋರಲ್ ಅಂತ ಬರುತ್ತೆ, ಕೆಂಪು ಕೋರಲ್, ಇಂಡಿಯನ್ ಕೋರಲ್ಲೇ ಯೂಸ್ ಮಾಡ್ಕೊಳ್ಳಿ. ಒಂದು ಮೂರರಿಂದ ನಾಲ್ಕು ಕ್ಯಾರೆಟ್ ಇರ್ತಕ್ಕಂಥದ್ದು ರಿಂಗ್ ಫಿಂಗರ್ಗೆ ಒಂದು ಕೋರಲನ್ನು ಧಾರಣೆ ಮಾಡಿ. ಯೂಶಲಿ ಯಾವುದೇ ಸ್ಟೋನು, ಯಾವುದೇ ಜಮ್ ಸ್ಟೋನ್ ನೀವು ಧಾರಣೆ ಮಾಡಬೇಕಾದ್ರೆ ಮೊದಲು ಪರೀಕ್ಷೆ ಮಾಡಬೇಕು. ರಾತ್ರಿ ಮಲಗುವಾಗ ಸ್ವಲ್ಪ ದಿವಸ ಕೈ ಕಟ್ಕೋಬೇಕು ಬಟ್ಟೆಯಲ್ಲಿ, ಯಾವುದೂ ನೆಗೆಟಿವ್ ಫಲಿತಾಂಶ ಬಂದಿಲ್ಲ ಅಂದರೆ ಆಮೇಲೆ ರಿಂಗ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಈ ಒಂಬತ್ತನೇ ಸಂಖ್ಯೆಗೆ ಒಂದು ಒಳ್ಳೆಯ ರುದ್ರಾಕ್ಷ ಇದೆ, ಇವತ್ತು ಹೇಳ್ತೀನಿ, ಎಲ್ಲರೂ ನೆನ್ಪಿಟ್ಕೊಳ್ಳಿ. ಒಂಬತ್ತನೇ ಸಂಖ್ಯೆ ಅಗ್ನಿತತ್ವದ ಸಂಖ್ಯೆ. ಈ ಅಗ್ನಿತತ್ವದ ಸಂಖ್ಯೆಯನ್ನು ನೀವು ನ್ಯೂಟ್ರಲೈಸ್ ಮಾಡಬೇಕಂದ್ರೆ ಮತ್ತೊಂದು ಫೈರಿಂದ ಫೈರ್ ಸಾಧ್ಯ. ನೀವು ಮುಳ್ಳಿಂದ ಮುಳ್ಳು ತೆಗಿಬೇಕು, ವಜ್ರದಿಂದ ವಜ್ರ ಕಟ್ ಮಾಡಬೇಕಂದ್ರೆ ಆ ಥರ ಈ ಒಂಬತ್ತರಲ್ಲಿರ್ತಕ್ಕಂಥ ಫೈರ್, ಆವೇಶ, ಕೋಪ, ಈ ನೆಗೆಟಿವ್ ಅಂತೆಲ್ಲ ಕೂಡ ಈ ಅಗ್ನಿತತ್ವದ ರುದ್ರಾಕ್ಷ ಅಂತ ಒಂದಿದೆ. ಇದು ಮೂರು ಮುಖದ ರುದ್ರಾಕ್ಷ, ಇದನ್ನು ಅಗ್ನಿ ಸ್ವರೂಪ ಅಂತ ಕರಿತೀವಿ. ಈ ರುದ್ರಾಕ್ಷ ಧಾರಣೆ ಮಾಡಿದರೆ ಒಳ್ಳೆ ಫಲಿತಾಂಶಗಳು ಕೊಡುತ್ತೆ. ಆದ್ದರಿಂದ ಒಳ್ಳೆ ರುದ್ರಾಕ್ಷವನ್ನು, ಮತ್ತು ಯಾವತ್ತೂ ಕೂಡ ರುದ್ರಾಕ್ಷಗಳು ಹೆಂಗಂದ್ರೆ ಹೆಂಗೆ ತೊಗೊಳಕ್ಕೆ ಹೋಗಬೇಡಿ. ನಿಮ್ಗೆ ಗೊತ್ತಿರೋರ ಕಡೆ ಅಥವಾ ನಾರ್ತ್ ಇಂಡಿಯಾದಲ್ಲಿ ಮತ್ತು ನೇಪಾಳಲ್ಲಿ ಹೆಚ್ಚಾಗಿ ಸಿಕ್ಕತ್ತೆ. ಈ ರುದ್ರಾಕ್ಷವನ್ನು, ಒಂದು ಮೂರು ಮುಖದ ರುದ್ರಾಕ್ಷವನ್ನು ಶುದ್ಧೀಕರಣ ಮಾಡಿ ತುಪ್ಪದಲ್ಲಿ ಹಾಲು, ಮೊಸರು, ಗಂಜಲ ಮತ್ತು ಶುದ್ಧೀಕರಣ ಮಾಡಿದ ಮೇಲೆ ದೇವತಾರ್ಚನೆ ಮಾಡಿ ಸೋಮವಾರ ಬೆಳಗ್ಗೆ ಶುದ್ಧವಾಗಿ ಪಂಚಾಂಗ ಶುದ್ಧವಾಗಿರ್ತಕ್ಕಂಥ ಸೋಮವಾರ ಇದನ್ನು ನೀವು ಧಾರಣೆ ಮಾಡಿದರೆ, ಕೆ ಕೊರಳಲ್ಲಿ ಕೆಂಪು ದಾರದಲ್ಲಿ ಧಾರಣೆ ಮಾಡಿದರೆ ನಿಮಗೆ ತುಂಬ ಪಾಸಿಟಿವ್ ರಿಸಲ್ಟ್ಸನ್ನು ಕೊಡುತ್ತೆ. ಡೆಫಿನೆಟಾಗಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು TATVAMASI ಚಾನಲ್. ನಾನು Venkatraghavan, Udupi numerology and astrology. ಧನ್ಯವಾದಗಳು. Thank you very much. Thank you. ನಮಸ್ತೆ.